जगज्जालपालं खनत्कण्ठमालं शरच्चन्द्र।
ಸೊಗಲದಲ್ಲಿ ಇಂಥ ಗುಹೆ ಐತಂತ ನನಗೆ ಗೊತ್ತೇ ಇದ್ದಿರ್ಕಿಲ್ಲ. ಓ ಮೈ ಗಾಡ್, ನೋಡ್ರಿ ಜಿಂಕೆ ಮರಿ. ನಮಸ್ಕಾರ ದೇವರು, ನಾನು ನಿಮ್ಮ Khiladi Basu. ನಾನು ಬಂದ್ಬಿಟ್ಟಿದ್ದೇನೆ ರೀ ಸೊಗಲಕ್ಕೆ ರೀ. ಇದು ಬಂದ್ಬಿಟ್ಟು ಪರಮೇಶ್ವರ ಹಾಗೂ ಜೋಗ್ ಬಲ್ ಜಲಪಾತ ಐತ್ರಿ. ಬರೀ ತೋರಿಸ್ತಾನಂತೆ ಯಾವ ರೀತಿ ಐತಿ ನೋಡುವಂತೆ. ಇದೇನು ಕಾಣ್ತಿದ್ರಲ್ಲ, ಇದೇ ಹೋಗುವ ದಾರಿ ನೋಡ್ರಿ. ಹೋಗುಣ ಬರ್ರಿ ಒಳಗ ಯಾವ ರೀತಿ ಐತಿ ಎಲ್ಲ ತೋರಿಸ್ತಾನಂತೆ. ಬರ್ರಿ ಸ್ನೇಹಿತರೆ, ಸ್ಟೆಪ್ಪ ಏರ್ಕೋತ ಹೋಗೋಣ್ರಿ, ಯಾವ ರೀತಿ ಐತಿ ನೋಡುವಂತೆ ನೋಡ್ರಿ. ಎಂಟ್ರೆನ್ಸ್ ಬಂದ್ಕುಣ ರೀ ಹೊಂಡ ಐತ್ರಿ ಇಲ್ಲಿ ಅಂದ್ರ ನೋಡ್ಬೋದ್ರಿ. ನೋಡ್ರಿ, ನಿಸರ್ಗವಾದ ವಾತಾವರಣ ಅಂತಾನೆ ಹೇಳ್ಬೋದ್ರಿ. ಇದು ಬಂದ್ಬಿಟ್ಟು ಮೆಟ್ಟಿಲ ಒಂದು ನೂರು ಮೆಟ್ಟಿಲ ಮಠ ಏರ್ಕೋತ ಹೋಗ್ಬೇಕು. ಮೆಟ್ಲ ಏರ್ಕೋತ ಹೋದ್ ಬಳ್ಕ್ರಿ ಮ್ಯಾಗ್ರಿ ಸೋಮೇಶ್ವರ ಅಂತ ದೇವಸ್ಥಾನ ಐತ್ರಿ, ತೋರಿಸ್ತಾನಂತೆ. ಇದು ಬಂದ್ಬಿಟ್ಟು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಸೊಗಲು ಎಂಬ ಗ್ರಾಮದಾಗ ಬರ್ತೈತ್ರಿ. ಹಂಗ ಮ್ಯಾಗ ಏರ್ಕೋತ ಬಂದ್ ಬಳಕ್ರಿ ಇಲ್ರಿ ಪರಮೇಶ್ವರ ಮೂರ್ತಿ ಹಾಗೂ ಪರಮೇಶ್ವರ ಪಾರ್ವತಿ ನೋಡ್ಬೋದ್ರಿ. ನಾವು ಮ್ಯಾಗ ಹೋಗಾಕ್ರಿ ಟಿಕೆಟ್ ಬಂದ್ಬಿಟ್ಟು ಐದು ರೂಪಾಯಿ ಟಿಕೆಟ್ ತೊಗೋತಾರ್ರಿ. ಬರ್ರಿ ಮ್ಯಾಗ ಹೋನಂತೆ ಯಾವ ರೀತಿ ಐತಿ ಎಲ್ಲ ತೋರಿಸ್ತೇನೆ ರೀ.
कलातीत कल्याण कल्पान्तका।
ಹಂಗ ಬಂದ್ ಕೂಡ ಮ್ಯಾಗ ದೊಡ್ಡದಾದಂಥ ಪರಮೇಶ್ವರ ಮೂರ್ತಿ ನೋಡ್ಬೋದ್ರಿ.
कलातीत कल्याण कल्पान्तका।
ನೋಡ್ರಿ, ಒಳ್ಳೆ ವ್ಯೂ ಅಂತಾನೆ ಹೇಳ್ಬೋದ್ರಿ. ನೀವ್ ಏನಾರ ಮನುಷ್ಯನಾಗ ಬೇಡ್ಕೊಂಡ ಈ ಕಲ್ಲು ಬಡ್ಡಿ ಆಗದು ರೀ, ಹಿಂಗೆ ಈ ಪುಟ್ಟಿ ಹಂಗದು ಪಾರ್ ಆದ ಬಂದ್ರಿ ಅಂದ್ರ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಕೈತಿ ಅಂತಾರೆ. ಇಲ್ಲಿ ಪುಟ್ಟಿ ಹಿಂಗ ಬಡ್ಯಾಗ ಹಾಯ್ಸಿ ಬರ್ದು ನೋಡ್ರಿ. ಹಿಂಗ ನೀವು ಮನುಷ್ಯನಾಗ ಏನಾರ ಬೇಡ್ಕೊಂಡ ಈ ಟೈಪ್ ಬಂದ್ರಂದ್ರ ಕಷ್ಟ ಎಲ್ಲ ಪರಿಹಾರ ಆಕೈತಿ ಅಂತಾರೆ. ಇದೇನ್ ನೋಡ್ತಿದ್ದೀರಲ್ಲ ಸ್ನೇಹಿತರೆ, ಇದು ಬಂದ್ಬಿಟ್ಟು ವೀರಯ್ಯ ಸ್ವಾಮಿ ಪ್ರತಿಮೆ ನೋಡ್ರಿ. ಇದು ಬಂದ್ಬಿಟ್ಟು ಪುಣ್ಯಕೋಟಿ.
ನೋಡ್ರಿ, ಪುಣ್ಯಕೋಟಿ. ಹಾಗೆ ಅದರ ಪಕ್ಕದಲ್ಲಿದೆ ಎರಡು ತಲೆ ನಾಗರ ಹಾವು ರೀ, ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನೀವೆಲ್ಲರೇ ಸೊಗಲ್ಕದು ಬಂದ್ರಂದ್ರ ಇಲ್ಲಿ ವಸತಿ ಸದ್ಯಕ್ಕ ಅನುಕೂಲ ಐತ್ರಿ. ಪ್ರವಾಸಿಗರಿಗೆ ಅದು ಬಂದವ್ರಿಗೆ ಅದು ರೀ ಇಲ್ಲಿ ವಸತಿ ಸಹಿತ ಅನುಕೂಲ ಐತ್ರಿ. ಇದು ಬಂದ್ಬಿಟ್ಟು ಬೆಳಗಾವಿ ಅಂದ್ರೆ ರೀ ಅರವತ್ತು ಮೂರು ಅರವತ್ತು ಮೂರು ಕಿಲೋಮೀಟರ್ ಆಕೈತ್ರಿ. ಹಾಗೆ ನೀವು ಹುಬ್ಳಿ ಅಂದ್ರೆ ಯಾರು ಬರೋರಿದ್ರೆ ಎಂಬತ್ತು ಕಿಲೋಮೀಟರ್ ಆಕೈತ್ರಿ. ಮತ್ತು ಸೌದತ್ತಿ ಅಂದ್ರೆ ಬರೋರಿದ್ರಂದ್ರ ಹದಿನೈದು ಕಿಲೋಮೀಟರ್ ಆಕೈತ್ರಿ. ಹಾಗೆ ನೀವು ಬೆಂಗಳೂರಿಂದ ಬರೋರಿದ್ದಂದ್ರ ನಾಲ್ಕುನೂರ ನಲ್ವತ್ತು ಒಂಬತ್ತು ಕಿಲೋಮೀಟರ್ ಆಕೈತ್ರಿ. ನೋಡ್ರಿ, ಹುಡುಗರ ಫುಲ್ ಎಂಜಾಯ್ ಮಾಡತ್ತಾರ್ರಿ, ನೋಡ್ಬೋದ್ರಿ. ಒಳ್ಳೆಯ ಪ್ಲೇಸ್ ಅಂತಾನೆ ಹೇಳ್ಬೋದ್ರಿ. ಇಲ್ಲಿ ಎಲ್ಲ ಜಿಲ್ಲೆಗಳ ಹಾಗೂ ತಾಲೂಕುಗಳಿಂದ ಎಲ್ಲ ಜನ ಪ್ರವಾಸಿಗರು ಬರ್ತಾ ಇರ್ತಾರ್ರಿ. ಇಲ್ಲಿ ಮ್ಯಾಗ ಏರ್ಕೋತ ಬಂದ್ಬಿಟ್ರೆ ಇಲ್ಲಿ ಬರ್ತೈತ್ರಿ ಸೋಮೇಶ್ವರ ದೇವಸ್ಥಾನ. ಇಲ್ಲಿ ಏನ್ ಕಾಣ್ತಾ ಇದಿರಲ್ಲ, ಇದಾರೆ ಸೋಮೇಶ್ವರ ದೇವಸ್ಥಾನ. ಬರ್ರಿ ತೋರಿಸ್ತಾನಂತೆ ಯಾವ ರೀತಿ ಐತಿ. ಸೋಮೇಶ್ವರ ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ಸ್ವಾಗತ. ಇದು ಬಂದ್ಬಿಟ್ಟು ಬ್ರಹ್ಮ ಲಾಂಬಿಕಾ ದೇವಸ್ಥಾನ ರೀ. ಸೋಮೇಶ್ವರ ದೇವಸ್ಥಾನ ಒಳಗೆ ಹೋಗೋಣ ಬರ್ರಿ, ಯಾವ ರೀತಿ ಐತಿ ಎಲ್ಲ ನೋಡುವಂತೆ. ಈ ಸೋಮೇಶ್ವರ ದೇವಸ್ಥಾನ ಜಾತ್ರೆ ಬಂದ್ಬಿಟ್ಟು ಮಾರ್ಚ್ ತಿಂಗಳದಾಗ ಇರ್ತೈತ್ರಿ. ಬಂದ್ಬಿಟ್ಟು ಸ್ನೇಹಿತರೆ ಶಿವ ಪಾರ್ವತಿ ದೇವಸ್ಥಾನ.
ಮೇಲೆ ಜಿಂಕಿ ಅದು ಅದಾವ್ರಿ, ತೋರಿಸ್ತಾನಂತೆ. ಈ ಸೊಗಲ ಬಂದ್ಬಿಟ್ಟು ಸುತ್ತ ಎಲ್ಲ ಸುತ್ತ ಏನು ನೋಡ್ತಿದ್ದೀರಲ್ಲ ಎಲ್ಲ ಗುಡ್ಡ ವಾತಾವರಣನೂ ಹೊಂದಿದೆ. ಇಲ್ಲೇ ಬಂದ್ಬಿಟ್ಟು ಇದು ಸೂರ್ಯದೇವ ಮಂದಿರ ರೀ. ನೋಡ್ರಿ, ಸೊಗಲು ಎಂದು ಹೆಸರು ಬರಲು ಕಾರಣವೇನೆಂದರೆ ಜೋಗದ ಮುನಿ ಎಂಬ ತಪಸ್ಸಿದ್ದನಂತೆ. ಆದ ಕಾರಣ ಇದನ್ನ ಸೊಗಲು ಎಂದು ಹೆಸರು ಬಂತಂತೆ. ಇಲ್ಲೇನ ನೋಡ್ತಿದ್ದೀರಲ್ಲ ಸ್ನೇಹಿತರೆ, ಜಿಂಕೆ ವನ ಶ್ರೀ ಕ್ಷೇತ್ರ ಸೊಗಲ್ರಿ. ಬರ್ರಿ ಒಳಗೆ ಹೋಗೋಣ, ಯಾವ್ಯಾವ ಪ್ರಾಣಿ ಇದಾವು ಎಲ್ಲ ನೋಡುವಂತೆ. ಬರ್ರಿ ಸ್ನೇಹಿತರೆ, ಒಳಗೆ ಹೋಗೋಣ, ಯಾವ ರೀತಿ ಐತಿ ಅಂತ ನೋಡುವಂತೆ. ನೋಡ್ರಿ ಇಲ್ಲಿ ಜಿಂಕೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಜಿಂಕೆಗಳು ನೋಡ್ರಿ, ಜಿಂಕೆ ಮರಿ. ಸ್ನೇಹಿತರೆ, ಇಲ್ಲಿ ಜಿಂಕೆ ಅಟ್ಟೆ ಅಲ್ಲದೆ ನವಿಲು ಹಾಗೆ ಹಲವಾರು ಪ್ರಾಣಿಗಳನ್ನು ಸಹ ಇಲ್ಲಿ ನೋಡಬಹುದ್ರಿ. ಮೊಲನೂ ಅದಾವ್ರಿ. ಇದು ಬಂದ್ಬಿಟ್ಟು ಕಾಡಿನ ವೀರಪ್ಪನಂಗೆ ಬರೀ ಗುಡ್ಡ ಐತ್ರಿ ನೋಡ್ರಿ. ಇದು ಸೊಗಲು ಕೂಡ ಒಳ್ಳೆ ಗುಡ್ಡ ಬೆಟ್ಟಗಳನ್ನು ಹೊಂದಿದೆ ರೀ. ಇಲ್ಲಿ ಗವೆ ಇದೆ, ತೋರಿಸ್ತಾನಂತೆ. ಇದನ್ನ ಏರ್ಕೋತ ಹೋಗೋಣ ಬರ್ರಿ. ಎಷ್ಟ್ ದೂರ ಐತಿ ಅದ್ರ? ಎಲ್ಲ ಮುಗ್ಡ್ಕೋಗಿದ್ರೆ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಒಳಗೆ ಗವೆ ಐತ್ರಿ ನೋಡ್ರಿ. ಸೊಗಲ್ಕದು ಬಂದ್ರಿ ಅಂದ್ರ ಒಳಗೆ ಬರ್ರಿ ನೋಡ್ರಿ, ಇದು ಗವೆ ಐತ್ರಿ. ಸೀಕ್ರೆಟ್ ಸೀಕ್ರೆಟ್ ಅಂತಾನೆ ಹೇಳ್ಬೋದ್ರಿ. ಓಹ್, ಇದೇನ್ ಹರ್ಯಾಡತೈತ್ರಿ. ಓ ನಮ ಶಿವಾಯ. ನೋಡ್ರಿ ಸ್ನೇಹಿತರೆ, ಸೊಗಲದಲ್ಲಿ ಇಂಥ ಗವೆ ಐತಂತ ನನಗೆ ಗೊತ್ತೇ ಇದ್ದಿರ್ಕಿಲ್ಲ. ಓ ಮೈ ಗಾಡ್, ಬರ್ರಿ ನೋಡ್ರಿ ಇಲ್ಲಿ. ಅಪ್ಪ ಭಯ ಭಯ ಬರತೈತ್ರಿ. ನೋಡ್ಬೋದ್ರಿ ಸ್ನೇಹಿತರೆ.
ಇಲ್ಲಿ ಬಂದ್ಬಿಟ್ಟು ಗಣೇಶ ಹಾಗೂ ಪಾರ್ವತಿ ಪರಮೇಶ್ವರ ಮೂರ್ತಿ ಸಹ ನೋಡ್ಬೋದು ರೀ. ನೋಡ್ರಿ ಇಲ್ಲಿ. ನೋಡಿದ್ರಲ್ಲ ಸ್ನೇಹಿತರೆ, ಗುಹೆ ಯಾವ ತರಿ ಯಾವ ರೀತಿ ಐತಿ ಅಂತ. ಬರ್ರಿ ಮುಂದೆ ಹೋಗೋಣಂತೇನ, ಬೆವರ ಬಿಡ್ತೀರ ಅಂತ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಕಾಳಿಕಾ ದೇವಿ ಮಂದಿರ ಸಹ ಐತ್ರಿ ಇಲ್ಲಿ. ನೋಡ್ರಿ ಸ್ನೇಹಿತರೆ, ನೀವು ಅದು ಸೊಗಲಕದು ಬರೋರು ಇದ್ರಿ ಅಂದ್ರೆ ಅದ್ಭುತವಾದ ಪ್ಲೇಸ್ ಅಂತಾನೆ ಹೇಳ್ಬೋದು. ಆ, ಎಲ್ಲ ಟೆಂಪಲ್ಸ್ ನೋಡ್ಬೋದು. ಹಾಗೆ ಅರಣ್ಯ ಇಲಾಖೆದಲ್ಲಿ ಚಿರತೆ, ಆ, ನವಿಲು, ಇವು ಪ್ರಾಣಿ ಪಕ್ಷಿಗಳನ್ನು ಸಹ ನೋಡ್ಬೋದು ರೀ. ಒಳ್ಳೆ ಒಳ್ಳೆ ಅದ್ಭುತ ಪ್ಲೇಸ್ ಅಂತಾನೆ ಹೇಳ್ಬೋದು ರೀ. ಎಲ್ಲ ದೇವಸ್ಥಾನಗಳನ್ನು ಒಳಗೊಂಡೇ ಐತ್ರಿ ಇದು Sogal ರೀ.
जगज्जालपालं खनत्कण्ठमालं।
ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. Tata, bye bye, love you.